ಅರಣ್ಯ ಇಲಾಖೆಯ ವತಿಯಿಂದ ಶ್ರಮದಾನದ ಮೂಲಕ ಸ್ವಚ್ಛತಾ ಕಾರ್ಯಕ್ರಮ. ಕುಂದಾಪುರ ತಾಲೂಕಿನ ಗುಜ್ಜಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಳ್ಳಿಕಟ್ಟೆ ನಾಯಕವಾಡಿ ಸಂಪರ್ಕಿಸುವ ಮುಖ್ಯ ರಸ್ತೆಯ ಎರಡೂ ಬದಿಗಳಲ್ಲಿ ಕಿಡಿಗೇಡಿಗಳು ಎಸೆದಿರುವ ತ್ಯಾಜ್ಯ ಹಾಗೂ ಕಸಗಳನ್ನು ಕುಂದಾಪುರ ಅರಣ್ಯ ಇಲಾಖೆ ಅಧಿಕಾರಿ ರಾಘವೇಂದ್ರ ನಾಯ್ಕ್ ನೇತೃತ್ವದಲ್ಲಿ ಸಿಬ್ಬಂದಿಗಳ ಸಹಕಾರದಿಂದ ಶ್ರಮದಾನದ ಮೂಲಕ ಸ್ವಚ್ಛತಾ ಕಾರ್ಯಕ್ರಮ ಬುಧವಾರ ಬೆಳಗ್ಗೆ ನಡೆಯಿತು. ಗುಜ್ಜಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ತಮ್ಮಯ್ಯ ದೇವಾಡಿಗ ಆಗಮಿಸಿ ಪಂಚಾಯತ್ ವತಿಯಿಂದ ವರ್ಷಕ್ಕೆ ಎರಡು ಬಾರಿ ನೀರಿನ ಚರಂಡಿ ಹಾಗೂ ಕಸಗಳನ್ನು ಜೆಸಿಬಿ ಮೂಲಕ ಸ್ವಚ್ಛತೆ ಮಾಡುತ್ತೇವೆ. ಆದರೆ ಬೇರೆ ಕಡೆಯಿಂದ ಕಿಡಿಗೇಡಿಗಳು ಅರಣ್ಯ ಇಲಾಖೆ ಗೇರು ಪ್ಲಾಂಟೇಶನ್ ರಸ್ತೆ ಬದಿಯಲ್ಲಿ ಕಸ ಎಸೆದು ಹೋಗುತ್ತಾರೆ. ಈ ತನಕ ಕೆಲವರಿಗೆ ದಂಡ ಕೂಡ ವಿಧಿಸಲಾಗಿದೆ. ಆದರೆ ರಾತ್ರಿಯ ವೇಳೆ ಬಂದು ಕಸ ಎಸೆದು ಹೋಗುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಪಂಚಾಯತ್ ವ್ಯಾಪ್ತಿಯ ಕೆ ಸಿ ಡಿ ಸಿ ಪರಿಸರದ ರಸ್ತೆಯಲ್ಲಿ ಭಾಳಷ್ಟು ವರ್ಷಗಳಿಂದ ಇಲ್ಲಿ ಕಸವನ್ನು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಬಿಸಾಕಿ ಹೋಗ್ತಾ ಇದ್ದಾರೆ. ನಾವು ಗ್ರಾಮ ಪಂಚಾಯತಿಂದ ಭಾಳಷ್ಟು ಸಲ ನಾವು ಅದನ್ನು ಕಸವನ್ನು ವಿಲೇವಾರಿ ಮಾಡಿ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಸ್ವಚ್ಛತೆ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಮಾಡ್ತಾ ಬಂದು ಸಿ ಸಿ ಕ್ಯಾಮರಾ ಸಹ ಪಂಚಾಯತ್ ವ್ಯಾಪ್ತಿಯಿಂದ ನಾವು ಇಲ್ಲಿ ಹಾಕಿದ್ದೇವೆ. ಆದರೂ ಸಿ ಸಿ ಕ್ಯಾಮರಾ ಇದ್ದ ಜಾಗದಲ್ಲಿ ಬಿಟ್ಟು ಬೇರೆ ಕಡೆ ಎಲ್ಲ ಕಸ ಎಸೆದು ಹೋಗ್ತಾ ಇದ್ದಾರೆ. ಅದೇ ರೀತಿ ನಾವು ತುಂಬ ಪ್ರಯತ್ನ ಪಟ್ಟಿದ್ದೇವೆ. ಮೊನ್ನೆ ಒಂದು ಸಲ ಕೊಡಪಾಡಿಯಲ್ಲಿ ಸಮೇತ ನಾವು ಒಂದು ಗಾಡಿಯನ್ನು ಹಿಡಿದು ಅವ್ರಿಗೆ ಐದು ಸಾವಿರ ರೂಪಾಯಿ ಫೈನ್ ಸಮೇತ ಹಾಕಿದ್ದೇವೆ. ಅದೇ ರೀತಿ ಇಲ್ಲೂ ಕೂಡ ನಾವು ಭಾಳ ವಾಚ್ ಮಾಡ್ತಾ ಇದ್ದೇವೆ. ಆದರೂ ನಮ್ಮ ಕಣ್ ತಪ್ಪಿಸಿ ಭಾಳಷ್ಟು ಜನ ಇಲ್ಲಿ ಬಿಸಾಕಿ ಹೋಗ್ತಾರೆ. ಅದೇ ರೀತಿ ಇವತ್ತು ನಮ್ಮ ಡಿಪಾರ್ಟ್ಮೆಂಟಿಂದ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ರಾಘವೇಂದ್ರ ನಾಯಕರು ಸರ್ ಇವತ್ತು ಬಂದಿದ್ದಾರೆ. ಅವರ ಎಲ್ಲ ಟೀಮನ್ನು ಕರ್ಕೊಂಡು ಬಂದು ಇವತ್ತು ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳಷ್ಟು ಪೂರ ಉತ್ತಮ ರೀತಿಯಲ್ಲಿ ಇಲ್ಲಿ ಕಸವನ್ನು ಕ್ಲೀನ್ ಮಾಡಿ ಅದನ್ನು ಬೇರೆ ಕಡೆಯಿಂದ ನಮ್ಮ ಗ್ರಾಮ ಪಂಚಾಯತ್ ಗಾಡಿಯಲ್ಲಿ ಇವ ನಾವು ಶಿಫ್ಟ್ ಮಾಡಿಕ್ಕೆ ಇವತ್ತು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಅವರು ಎಲ್ಲ ಅವರ ಸಿಬ್ಬಂದಿ ವರ್ಗದವರನ್ನು ಕರೆದುಕೊಂಡು ಬಂದು ಇವತ್ತು ನಮ್ಮ ಗುಜ್ಜಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆ ಸಿ ಡಿ ಸಿ ರಸ್ತೆ ಬದಿಯಲ್ಲಿ ಬ ಎಲ್ಲ ಕಸವನ್ನು ವಿಲೇವಾರಿ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಗುಜ್ಜಾಡಿ ಗ್ರಾಮ ಪಂಚಾಯತ್ ಹಾಗೂ ಗುಜ್ಜಾಡಿ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಮುಂದೂ ಕೂಡ ನಾವು ಅವರೊಟ್ಟಿಗೆ ಸಹಕಾರ ನಮ್ಮ ಗ್ರಾಮ ಪಂಚಾಯತ್ ಇದೆ ಅಂತ ಹೇಳುತ್ತಾ ಅವರು ನಮ್ಮ ನಮ್ಮೊಟ್ಟಿಗೆ ಮಿಲನವಾಗಿ ನಾವು ಇದನ್ನು ಪ್ರಯತ್ನ ಪಡಬೇಕು. ಕ ಈ ಯಾರು ಬಿಸಾಕ್ತಾರೆ ಅವರನ್ನು ಹಿಡಿಯಲು ನಾವು ಪ್ರಯತ್ನ ಪಡುವಂತ ಹೇಳುತ್ತಾ ನಾವು ಅವರು ಅವರು ಕೂಡ ನಮ್ಮ ಜೊತೆಗೆ ಸಹಕಾರ ನೀಡಬೇಕಂತ ಹೇಳುತ್ತಾ ಈ ಸಂದರ್ಭ.
ಕುಂದಾಪುರ ಅರಣ್ಯ ಇಲಾಖೆ ಉಪವಲಯ ಅಧಿಕಾರಿ ರಾಘವೇಂದ್ರ ನಾಯ್ಕ್ ಮಾತನಾಡಿ, ನಿನ್ನೆ ದಿನ ವರದಿಗಾರರು ಫೋನ್ ಕರೆ ಮೂಲಕ ರಸ್ತೆ ಬದಿಯಲ್ಲಿ ತ್ಯಾಜ್ಯ ಹಾಗೂ ಕಸಗಳು ದುರ್ವಾಸನೆಯಿಂದ ಮಾರ್ಪಟ್ಟಿದೆ, ಇಲ್ಲಿ ಜನರಿಗೆ ಓಡಾಡಲು ಕೂಡ ಕಷ್ಟ ಸಾಧ್ಯವಾಗಿದೆ ಎಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಕರೆಗೆ ಸ್ಪಂದಿಸಿ ಕೆಲವೇ ಗಂಟೆಗಳಲ್ಲಿ ಸ್ಥಳಕ್ಕೆ ಆಗಮಿಸಿ ಇಲಾಖೆ ಸಿಬ್ಬಂದಿಗಳ ಸಹಕಾರದಿಂದ ಶ್ರಮದಾನದ ಮೂಲಕ ಸ್ವಚ್ಛತೆ ಮಾಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಕಸ ಎಸೆಯುವವರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಲಾಗುತ್ತದೆ. ಸಾರ್ವಜನಿಕರು ನಮ್ಮ ಜೊತೆ ಸಹಕರಿಸಬೇಕು ಎಂದರು.
ಆ, ಕುಂದಾಪುರ ತಾಲೂಕು ಗುಜ್ಜಾಡಿ ಗ್ರಾಮದ ಈ ಗುಜ್ಜಾಡಿ ಬ್ಲಾಕ್ ಆ, ಒಂದು ರಿಸರ್ವ್ ಫಾರೆಸ್ಟ್ ಇದೆ. ಈ ರಿಸರ್ವ್ ಫಾರೆಸ್ಟನ್ನು ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮಕ್ಕೆ ಲೀಸ್ ನೀಡಲಾಗಿದೆ. ಈ ಅರಣ್ಯದ ಒಂದು ಮಧ್ಯಭಾಗದಲ್ಲಿ ಒಂದು ಆ, ರಸ್ತೆ ಹೋಗ್ತಾ ಇದೆ. ಈ ರಸ್ತೆ ಅಂಚಿಗೆ ಭಾಳಷ್ಟು ದಿನಗಳಿಂದ ಇಲ್ಲಿ ಆ, ಸಾರ್ವಜನಿಕರು ಆ, ವಿವಿಧ ತ್ಯಾಜ್ಯಗಳನ್ನು ಇಲ್ಲಿ ಆ, ಬಿಸಾಕಿರ್ತಾರೆ. ಆ, ಈ ತ್ಯಾಜ್ಯಗಳನ್ನು ಭಾಳಷ್ಟು ದಿನಗಳಿಂದ ಬಿಸಾಕಿ ಇಲ್ಲಿ ಭಾಳಷ್ಟು ದಿನಗಳಿಂದ ಅಕ್ಯುಮುಲೇಟ್ ಆಗಿತ್ತು. ಇದನ್ನು ಪಬ್ಲಿಕ್ ಮೀಡಿಯಾದವರು, ಮುಖ್ಯವಾಗಿ ಪಬ್ಲಿಕ್ ಟಿ ವಿ ದಾಮೋದರ್ ಅವರು ಆ, ನಮ್ಮ ಎಲ್ಲ ಅಧಿಕಾರಿಗಳ ಒಂದು ಗಮನಕ್ಕೆ ತಂದರು. ಅದು ಅವ್ರ ಗಮನಕ್ಕೆ ತಂದ ನಂತರ ನಾವು ಆ, ಆ, ನಾವು ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಗೇರು ಅಭಿವೃದ್ಧಿ ನಿಗಮದ ಆ, ಒಂದು ಆ, ಅಧಿಕಾರಿ ಸಿಬ್ಬಂದಿಗಳು ಮತ್ತು ನಮ್ಮ ಗುಜ್ಜಾಡಿ ಗ್ರಾಮದ ಅಧ್ಯಕ್ಷರು ಮತ್ತು ಕೆಲವು ಸದಸ್ಯರು ಮತ್ತು ಎಲ್ಲ ಬಂದ್ಕೊಂಡು ನಾವು ಇಲ್ಲಿ ಇವತ್ತು ಒಂದು ಶ್ರಮದಾನದಿಂದ ಆ, ಕೆಲವೊಂದು ಹಲವಷ್ಟು ಹಲವಾರು ಇಲ್ಲಿ ಒಂದು ಆ, ಒಂದು ಸಂಗ್ರಹಗೊಂಡಿದ್ದ ಕಸವನ್ನು ನಾವಿವತ್ತು ಎಲ್ಲ ಕಲೆಕ್ಟ್ ಮಾಡಿ ಗ್ರಾಮ ಪಂಚಾಯಿತಿಯ ಒಂದು ವಿಲೇವಾರಿ ಘಟಕಕ್ಕೆ ಸಾಗಿಸಲಿಕ್ಕೆ ಕ್ರಮ ಕೈಗೊಂಡಿದ್ದೇವೆ. ಆ, ಮತ್ತೆ ಇನ್ನೂ ಭಾಳಷ್ಟಿದೆ. ಇದನ್ನು ಕೂಡ ನಾವು ಆ, ಈಗೊಂದು ಇದೊಂದು ಡ್ರೈವ್ ಆಗಿ ತೆಗೆದುಕೊಂಡು ಈ ರಸ್ತೆಯ ಅಂಚಿನಲ್ಲಿ ಒಂದು ಸ್ವಚ್ಛತೆಯಾಗಿಡಲಿಕ್ಕೆ ನಾವು ಕ್ರಮ ಕೈಗೊಳ್ಳುತ್ತೇವೆ. ಅದೇ ರೀತಿ ಆ, ಇಲ್ಲಿ ಸುತ್ತಮುತ್ತಲಿನ ಒಂದು ಗ್ರಾಮಸ್ಥರಿಗೆ ಕೂಡ ನಾವು ಆ, ಇದೊಂದು ಅರಣ್ಯ ಪ್ರದೇಶದ ಆ, ರಸ್ತೆಯಾಗಿದ್ದು ಇಲ್ಲಿ ಯಾವುದೇ ರೀತಿಯ ಒಂದು ಕಸವನ್ನು ಆ, ಒಂದು ಆ, ಬಿಸಾಡದಂತೆ ಅವರಿಗೆ ನಾವು ಆ, ಒಂದು ಆ, ಮ- ಮೊದಲನೇ ಹಂತವಾಗಿ ಒಂದು ಜಾಗೃತಿಯನ್ನು ಆ, ಕೈಗೊಳ್ಳುತ್ತೇವೆ. ತದನಂತರನೂ ಕೂಡ ಆ, ಇಲ್ಲಿ ಯಾರು ಗ್ರಾಮಸ್ಥರು ಮುಂದಿನ ದಿನಗಳಲ್ಲಿ ಕಸವನ್ನು ಇಲ್ಲಿ ಈ ಸ್ಥಳದಲ್ಲಿ ಬಿಸಾಕಿದರೆ ನಾವು ಒಂದು ಕಾ- ಅರಣ್ಯ ಇಲಾಖೆಯ ಒಂದು ಕಾಯ್ದೆಯಡಿ ನಾವು ಅವರಿಗೆ ಆ, ಕ್ರಮವನ್ನು ಮುಂದಿನ ಕ್ರಮವನ್ನು ಕೈಗೊಳ್ತೇವೆ. ಧನ್ಯವಾದಗಳು.
ಗೇರು ಅಭಿವೃದ್ಧಿ ನಿಗಮದ ಅಧಿಕಾರಿ ಗಣಪತಿ ಭಟ್ ಮಾತನಾಡಿ, ನಮ್ಮ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. ಹಾಗಾಗಿ ಹೊಸಾಡು ಗುಜ್ಜಾಡಿ ವ್ಯಾಪ್ತಿಯ ನಾಯಕ್ವಾಡಿ ಮುಳ್ಳಿಕಟ್ಟೆ ಸಂಪರ್ಕಿಸುವ ಮುಖ್ಯ ರಸ್ತೆಯಲ್ಲಿ ಕಿಡಿಗೇಡಿಗಳು ಕೋಳಿ ತ್ಯಾಜ್ಯ, ಇತರ ಪ್ರಾಣಿಗಳ ತ್ಯಾಜ್ಯವನ್ನು ರಾತ್ರಿಯ ವೇಳೆಯಲ್ಲಿ ಎಸೆದು ಹೋಗುತ್ತಾರೆ. ಈ ಬಗ್ಗೆ ಗ್ರಾಮ ಸಭೆಯಲ್ಲಿ ಚರ್ಚಿಸಲಾಗಿದೆ. ಈ ದಿನ ಅರಣ್ಯ ಇಲಾಖೆ ಹಾಗೂ ಗೇರು ಅಭಿವೃದ್ಧಿ ನಿಗಮದ ಸಿಬ್ಬಂದಿಗಳು ಶ್ರಮದಾನ ಮಾಡಿ ತ್ಯಾಜ್ಯವನ್ನು ಹಾಗೂ ಕಸಗಳನ್ನು ಸಂಗ್ರಹಿಸಿ ಸ್ವಚ್ಛತೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕಸ ಎಸೆಯುವವರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ನನ್ನ ಹೆಸರು ಗಣಪತಿ ಭಟ್ ಹೇಳಿ. ನಾನು ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ನೆಡುತೋಪು ಅಧೀಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮಗೆ ಈ ಗುಜ್ಜಾಡಿ ಗ್ರಾಮದ ರಸ್ತೆ ಬದಿಯ ಗೇರು ನೆಡುತೋಪು ಅರಣ್ಯ ಇಲಾಖೆಯಿಂದ ಹಸ್ತಾಂತರವಾಗಿರುತ್ತದೆ. ಅನೇಕ ಗ್ರಾಮಸ್ಥರಿಂದ ದೂರು ಬಂದಿತ್ತು ಹಾಗೂ ನಮ್ಮ ಪಬ್ಲಿಕ್ ಟಿ ವಿ ರಿಪೋರ್ಟರಾದ ದಾಮೋದರ್ ಅವರು ನಮ್ಮ ನನಗೂ ಹಾಗೂ ನಮ್ಮ ಅಧಿಕಾರಿಗಳಿಗೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ದೂರವಾಣಿ ಮೂಲಕ ತಿಳಿಸಿರುತ್ತಾರೆ. ಮತ್ತು ಅನೇಕ ಬಾರಿ ಗ್ರಾಮ ಸಭೆಗಳಲ್ಲೂ ಈ ವಿಷಯ ಬಂದಿರುತ್ತದೆ. ನಾವೊಂದು ಎರಡು ಮೂರು ವರ್ಷ ಹಿಂದೆ ಅರಣ್ಯ ಇಲಾಖೆ ವತಿಯಿಂದ ಮತ್ತು ಕೆ ಸಿ ಡಿ ಸಿಯಿಂದ ಸ್ವಚ್ಛ ಮಾಡುವ ಕಾರ್ಯಕ್ರಮ ಮಾಡಿರುತ್ತೇವೆ. ಅದೇ ರೀತಿ ಇವತ್ತು ವಲಯ ಅರಣ್ಯ ಅಧಿಕಾರಿಗಳು ಕುಂದಾಪುರ ಶ್ರೀ ರಾಘವ ನಾಯ್ಕ್ ಸರ್ ಅವರು ನನಗೆ ದೂರವಾಣಿ ಕರೆ ಮಾಡಿ ನಿಮ್ಮ ಸಿಬ್ಬಂದಿ ಕರೆ ತನ್ನಿ ಮತ್ತು ನನಗೆ ಅಧ್ಯಕ್ಷರಿಗೂ ಕಾಲ್ ಮಾಡಿದಾಗ ಅಧ್ಯಕ್ಷರು ಬಂದು ಸಹಕರಿಸಿರುತ್ತಾರೆ. ಆದ್ದರಿಂದ ಈ ಸ್ವಚ್ಛತಾ ಕಾರ್ಯಕ್ರಮ ಭಾಗವಹಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ನಮ್ಮ ಕೆ ಸಿ ಡಿ ಸಿ ಸಿಬ್ಬಂದಿಗಳು ಮತ್ತು ಅಧ್ಯಕ್ಷರು, ಅಧ್ಯಕ್ಷರಿಗೆ ಹಾಗೂ ಊರಿನ ನಾಗರಿಕರು ಮತ್ತು ಸದಸ್ಯರಿಗೆ ನಾನು ದ ನಮ್ಮ ಕೆ ಸಿ ಡಿ ಸಿ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಮುಂದೆ ಈ ರೀತಿ ಆಗದಂತೆ ನೋಡುವ ನಮ್ಮಲ್ಲಿ ಸ್ವಲ್ಪ ಸಿಬ್ಬಂದಿ ಕೊರತೆ ಇದೆ. ಆದ್ದರಿಂದ ನಾವು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸೇರಿ ರಾತ್ರಿ ಮತ್ತು ವಾಚ್ ಮಾಡಿ ಮುಂದೆ ಅರಣ್ಯ ಕಾಯ್ದೆಯಡಿ ಯಾವ ಕ್ರಮ ಕೈಗೊಳ್ಳಬಹುದು ಎಂದು ನಾವು ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ. ಧನ್ಯವಾದಗಳು.
ಅಂಬೇಡ್ಕರ್ ಸೇನೆ ರಿಜಿಸ್ಟರ್ ಉಡುಪಿ ಜಿಲ್ಲಾಧ್ಯಕ್ಷ ಸತೀಶ್ ಕಂಚುಗೋಡು ಮಾತನಾಡಿ, ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ತ್ಯಾಜ್ಯಗಳನ್ನು ಹಾಗೂ ಕಸಗಳನ್ನು ಇಲ್ಲಿ ಎಸೆಯಬಾರದು ಎಂದು ಮನವಿಯನ್ನು ಮಾಡಿದ್ರು. ಈ ವೇಳೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಶ್ರಮದಾನ ಮೂಲಕ ಸ್ವಚ್ಛತೆ ಕಾರ್ಯ ಮಾಡುವಾಗ ಸಹಾಯ ಮಾಡಿದ್ರು.
ಇವತ್ತಿನ ದಿನ ಈ ಮುಳ್ಳಿಕಟ್ಟೆ ಭಾಗದಲ್ಲಿ ಕಸ ಎಸೆಯುವುದನ್ನು ತಡೆಗಟ್ಟುವ ಒಂದು ನಿಟ್ಟಿನಲ್ಲಿ ಕೆ ಸಿ ಡಿ ಸಿ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಸೇರಿಕೊಂಡು ಅಧಿಕಾರಿಗಳೆಲ್ಲ ಬಂದಿದ್ದಾರೆ. ಹಾಗೆಯೇ ಅಲ್ಲಿಯ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ. ಬಂದು ಇಲ್ಲಿಯ ಕಸ ಹೆಕ್ಕುವ ಕೆಲಸ ಮಾಡ್ತಾ ಇದ್ದಾರೆ. ಬೇಜಾರಿನ ಸಂಗತಿ ಏನಂದರೆ, ಅವರ ಕರ್ತವ್ಯನೇ ಬೇರೆ ಇರ್ತದೆ. ಅದನ್ನು ಅವರ ಒಂದು ಬದಿಯಲ್ಲಿಟ್ಟು ಅವರನ್ನು ಇಲ್ಲಿ ಕರ್ಕೊಂಡ್ಬಂದು ನಾವು ಕಸ ಹೆಕ್ಕುವ ಹಾಗೆ ಮಾಡ್ತಾ ಇದ್ದೇವೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ರೀತಿ ಒಂದು ಆಗ್ತಾ ಇರೋದನ್ನು ನಮಗೆ ಬೇಸರದ ಸಂಗತಿ. ಇನ್ನು ಮುಂದೆ ಸಾರ್ವಜನಿಕರು ಯಾರೇ ಆಗಲಿ ಇಲ್ಲಿ ಕಸ ಎಸೆದ್ರಿ ಅಂತಾದರೆ ಇದೊಂದು ಪ್ರೇರಣೆ ಆಗಲಿ ಅಂತೇಳಿ ಅವ್ರು ಮಾಡ್ತಾ ಇದ್ದಾರೆ. ಮುಂದೆ ಯಾರೂ ಕಸ ಹಾಕಬಾರ್ದು ಅನ್ನೋ ಉದ್ದೇಶದಿಂದ, ಅವ್ರಿಗೆ ಕೆಲಸ ಇಲ್ಲ ಅಂತೇಳಿ ಮಾಡ್ತಾ ಇಲ್ಲ. ಮುಂದೆ ಯಾರಾದರೂ ಕಸ ಹಾಕಿದರೆ ಅರಣ್ಯ ಇಲಾಖೆ ಏನು ಕ್ರಮ ಕೈಗೊಳ್ತದೆ ಅದಕ್ಕೆಲ್ಲರೂ ಬಾಧ್ಯಸ್ಥರಾಗ್ತೀರಿ. ಹಾಗಾಗಿ ದಯವಿಟ್ಟು ನಮ್ಮ ಗ್ರಾಮ ನಮ್ಮ ಹಕ್ಕು ಅಥವಾ ನಮ್ಮ ಸ್ವಚ್ಛತೆ ಅದ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲರೂ ಗಮನ ಕೊಡಬೇಕಂತೇಳಿ ಹೇಳ್ತಾ, ತಮ್ಮ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಾಗಲಿ, K K C D C ಅವರಾಗಲಿ, ಪಂಚಾಯತ್ ಅಧ್ಯಕ್ಷರು ಕೂಡ ಬಂದು ಹೋಗಿದ್ದರು. ಹಾಗೆಯೇ ಸಾರ್ವಜನಿಕರು ಕೂಡ ಕೆಲವರು ಈ ಕಾರ್ಯಕ್ಕೆ ಸ್ಪಂದನೆ ವ್ಯಕ್ತಪಡಿಸ್ತಾ ಇದ್ದಾರೆ, ತುಂಬ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದೆ ಈ ರೀತಿಯ ಕಸ ಹೆಕ್ಕುವ ಕೆಲಸ ನಾವು ಅವ್ರಿಗೆ ಕೊಡಬಾರ್ದು. ಹಾಗಾಗಿ ಯಾರೇ ಸಾರ್ವಜನಿಕರು ಕಸ ಹಾಕಿದವರಿದ್ದರೆ, ನೋಡದವರಿದ್ದರೆ ದಯವಿಟ್ಟು ಪಂಚಾಯತಿಗೂ ಅಥವಾ ಕೆ ಸಿ ಡಿ ಸಿ ಅವರಿಗೂ ಗಮನಕ್ಕೆ ತರಬೇಕು. ಇನ್ನು ಮುಂದೆ ಈ ರೀತಿಯ ಯಾವುದೇ ಒಂದು ಕೃತ್ಯ ಆಗದೇ ಇರುವ ಹಾಗೆ ನೋಡ್ಕೊಳ್ಬೇಕಂತೇಳಿ ಹೇಳ್ತಾ ಧನ್ಯವಾದಗಳು. Thank.